ಮಾಡಿದ ಭಗವಂತ ಅವನಿಗೇನಿದೆ ಸಾಧ್ಯ? ಸುಲಭವಾಗಿ ಆಗಿಂತಾಗ ಉಗುರು ಕೂದಲುಗಳನ್ನು ಸೃಷ್ಟಿ ಮಾಡಿ ಕೆಳಗೆ ಬೀಳಿಸಿದಂತೆ ತೋರಿಸಿದ. ತನ್ನ ಕೂದಲು ತನ್ನ ಉಗುರು ಮಾತ್ರ ಯಾವುದೂ ಹೇಯವಾದದ್ದಲ್ಲ, ಅದು ಅಚ್ಛೇದ್ಯವಾದದ್ದು, ಅಭೇದ್ಯವಾದದ್ದು, ಜ್ಞಾನಾನಂದಾತ್ಮಕವಾದದ್ದು, ಅದು ಹಾಗೇ ಇತ್ತು ಎಂಬುದಾಗಿ ನಿರ್ಣಯವನ್ನು, ಸಣ್ಣ ಕಥೆ ಆದರೆ ಇದರೊಳಗೆ ಮಹತ್ವದ ತತ್ವವನ್ನು ನಮಗೆ ನಿರ್ಣಯವಾಗಿ ಶ್ರೀಮದಾಚಾರ್ಯರು ತಿಳಿಸಿಕೊಡ್ತಾರೆ. ಆ ರೀತಿಯಾಗಿ ಮಾಡಿಕೊಂಡು ಪರಮಾತ್ಮ ಅವನಿಗೆ ಪೂರ್ಣ ಅನುಗ್ರಹ ಮಾಡಿದ್ದಾನೆ, ಅವನಿಗೆ ತನ್ನ ಸಾರೂಪ್ಯ ಮೋಕ್ಷವನ್ನು ಕೊಟ್ಟಿದ್ದಾನೆ. ಏನು ಕ್ಷೌರ ಮಾಡಿದ ಮಾತ್ರಕ್ಕೆ ಸಾರೂಪ್ಯ ಮೋಕ್ಷ ಅಂದರೆ ಮತ್ತೆ ನಾವ್ಯಾಕೆ ಸುಧಾ ಓದಬೇಕು? ಒಂದು ಕೃಷ್ಣನ ಪ್ರತಿಮೆ ಇಟ್ಕೊಂಡು ಕ್ಷೌರ ಮಾಡ್ಕೋತ ಕೊಡ್ತೀವಿ ಅಂತ ಅನ್ನಬಾರದು. ಅವನು ಸಾಧಕ. ಅವನು ಮೃಜನ ಪುಷ್ಪಕರೌ ಪುರಾಹಿ ನಿರ್ಣಯ ಕೊಡ್ತಾರೆ ಶ್ರೀಮದಾಚಾರ್ಯರು. ಇವರು ಯಾರು ನೋಡ್ರಿ, ಎಷ್ಟು ಸಣ್ಣ ವಿಷಯಗಳು ಮೂಲ ಭಾಗವತದೊಳಗೆ ನಮಗೆ ಇದರ ಬಗ್ಗೆ ಸ್ಪಷ್ಟ ನಿರ್ಣಯ ಸಿಗುವುದಿಲ್ಲ. ಅನೇಕ ಪುರಾಣ, ಅನೇಕ ಇತಿಹಾಸ ಗ್ರಂಥಗಳಿಂದ ನಿರ್ಣಯ ಮಾಡಿ ಶ್ರೀಮದಾಚಾರ್ಯರು ತತ್ವಗಳನ್ನು ಹೇಳ್ತಾರೆ. ಇವರು ಯಾರು ಅಂದರೆ ವೈಕುಂಠ ಲೋಕದಿಂದ ಬಂದವರು ಇವರಿಬ್ಬರು. ಇವನು ಇವರ ಮುಂದೆ ಬರುವ ಒಬ್ಬ ಮಾಲಾಕಾರ, ಮಾಲೆಗಳನ್ನು ಪೋಣಿಸುವಂತಹ ಒಬ್ಬ ಮಾಲಾಕಾರ, ಈ ಕ್ಷೌರಕರ್ಮವನ್ನು ಮಾಡುವ ಈ ನಾಪಿತ. ಇವರು ಯಾರು ಅಂದರೆ ವೈಕುಂಠದೊಳಗಿನ ಕ್ಷೌರಕರ್ಮ ಮಾಡುವ ವ್ಯಕ್ತಿ ಅವನು, ವೈಕುಂಠದೊಳಗಿನ ಮಾಲೆಯನ್ನು ಮಾಡುವ ವ್ಯಕ್ತಿ ಅವನು, ಪರಮಾತ್ಮನ ಸೇವಕರಿವರು. ಅಲ್ಲಿಂದ ಇಲ್ಲಿ ಅವತಾರ ಮಾಡಿ ಕೃಷ್ಣನ ಸೇವೆಗೆ ಅಂತ ಕೃಷ್ಣ ಅವತಾರ ಮಾಡಿದಾಗ ನಾವು ಅವನ ಜೊತೆಗೆ ಹೋಗೋಣ ಅಂತ ಕೆಳಗಿಳಿದು ಬಂದವರು. ಅವನ ಜೊತೆಗೆ ದೇವರೇ ಭೂಮಿಯಲ್ಲಿ ಅವತಾರ ಮಾಡಿದ್ದಾನೆ, ನಾವೇನು ಮಾಡೋದಿಲ್ಲಿ, ನಾವು ಪರಮಾತ್ಮನ ಜೊತೆಗೆ ಒಂದು ಅಂಶದಿಂದ ಅಲ್ಲಿ ಹೋಗಿ ಸೇವೆಯನ್ನು ಮಾಡೋಣ ಅಂತ ಬಂದವರು. ಹೀಗಾಗಿ ಅಖಂಡವಾಗಿ ವೈಕುಂಠದೊಳಗಿದ್ದು ಪರಮಾತ್ಮನ ಸೇವೆಯನ್ನು, ಅಮುಕ್ತ ಸ್ಥಾನದೊಳಗಿದ್ದು ಪರಮಾತ್ಮನ ಸೇವೆಯನ್ನು ಮಾಡ್ತಾ ಮಾಡ್ತಾ ಇರತಕ್ಕಂತಹ ಈ ಇಬ್ಬರು ಭಗವದ್ಭಕ್ತರಿಗೆ ಈ ಜನ್ಮದಲ್ಲಿ ವಿಶೇಷ ಸೇವೆ ಮಾಡಿದ್ದರಿಂದ ಅವರಿಗೆ ಸಾರೂಪ್ಯವನ್ನು ಕೊಟ್ಟ ಅಂತ ಅರ್ಥವೇ ಹೊರತು, ಒಂದು ದಿವಸ ದೇವರಿಗೆ ಮಾಲೆ ಹಾಕಿದರೆ ಒಂದು ದಿವಸ ಕ್ಷೌರಕರ್ಮ ಮಾಡಿದ ಮಾತ್ರಕ್ಕೆ ಮೋಕ್ಷವಾಗ್ತದೆ ಅಂತ ಅರ್ಥ ಅಲ್ಲ. ಅನಾದಿ ಕಾಲದಿಂದಲೂ ಅವರು ಭಕ್ತರು, ವೈಕುಂಠದಲ್ಲಿ ಅಮುಕ್ತ ಸ್ಥಾನದಲ್ಲಿದ್ದು ದೇವರ ಸೇವೆಯನ್ನು ಮಾಡುವವರು, ವಿಷ್ಣು ಭಕ್ತರ ಸೇವೆಯನ್ನು ಮಾಡಿದವರು, ಅವರಿಗೆ ಈ ಭಾಗ್ಯವನ್ನು ಕೊಟ್ಟ ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ. ದೇವರಿಗೆ ಸುಂದರವಾಗಿರತಕ್ಕಂತಹ ಅಲಂಕಾರವನ್ನು ಮಾಡಿ ಅವನು ಕೊಟ್ಟು ಕಳಿಸಿದ್ದಾನೆ. ಮುಂದೆ ಒಬ್ಬ ಸುದಾಮ ಎಂಬ ಮಾಲಾಕಾರ, ದಾಮ ಅಂದರೆ ದಾರ, ಹಗ್ಗ, ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ. ಅವನು ಮಾಲಾಕಾರ, ಆದರೆ ಹೆಸರು ಸುದಾಮ ಅಂತ. ಮಾಲೆ ಕಟ್ಟಬೇಕಾದ್ರೆ ದಾರ ಸರಿಯಾಗಿ ಹುಡುಕ್ಬೇಕು, ಅದು ಒಂದು ಕಲೆ. ತಾಸಗಟ್ಟಲೆ ಕುಳಿತು ಪಾಪ ಪೋಣಿಸ್ತಾರೆ, ಕೊನೆಗೆ ಪಟ್ ಅಂತ ಹರಿದು ಹೋಗಿಬಿಡ್ತದೆ, ಏನು ಉಪಯೋಗ? ಹುಡುಕೋ ದಾರ ಸರಿ ಇರಬೇಕು, ತಾನು ಶ್ರಮ ಪಟ್ಟದ್ದು ಅದು ಕೊನೆವರೆಗೂ ಉಳಿಬೇಕು. ಸುಧಾಮ ಅಂತ ಅವನ ಹೆಸರು. ದಾರ ಸರಿಯಾಗಿ ಹುಡುಕ್ತಿದ್ದಂತೆ. ಎಂಥ ದಾರ ಹುಡುಕಿದರೆ ಅದನ್ನು ಮಧ್ಯದೊಳಗೆ ಹರಿತಿರಲಿಲ್ಲ, ಬೇಕಾದಂಥ ಕೂದಲಿಗೆ ಕಟ್ಟಲೆ ಅದನ್ನು ಗಟ್ಟಿಯಾಗಿ ನಿಲ್ತಿತ್ತೋ ಅಂತಹ ಒಂದು ದಾರಗಳನ್ನು ಹುಡುಕತಕ್ಕಂತಹ ಸುಧಾಮ ಅವನು ಮಾಲಾಕಾರ. ಅವನೂ ಕೂಡ ವೈಕುಂಠ ಲೋಕದಿಂದ ಬಂದಂತಹ ಪರಮಾತ್ಮನ ಸೇವಕನೇ. ಕೃಷ್ಣ ಕೇಳಿದ ಮಾಲೆಗಳನ್ನು ಕೊಡುವಂತ ಸಂತೋಷದಿಂದ ಮಾಲೆಗಳನ್ನು ಪರಮಾತ್ಮನಿಗೆ, ಬಲರಾಮನಿಗೆ, ಗೋಪಾಲಕರಿಗೆ ಯಾರಿಗೆ ಹೇಳ್ತಾನೋ ಅವರಿಗೆಲ್ಲ ಕೊಟ್ಟ.
ಕಂಸನ ಸಲುವಾಗಿ ಒಯ್ತಾ ಇದ್ದೇನೆ, ನಾನು ಕೊಡದೇ ಇದ್ರೆ ಕಂಸ ನನ್ನನ್ನು ಏನು ಮಾಡ್ತಾನೋ ಏನೋ, ಯಾವ ಹೆದರಿಕೆಯೂ ಇಲ್ಲ ಅವನಿಗೆ. ಏನು ಮಾಡಿದರೆ ಮಾಡಿದ, ನಾನು ಹುಟ್ಟಿದ್ದೇ ಕೃಷ್ಣನ ಸೇವೆಗೆ, ಇಷ್ಟು ದಿವಸ ಕಾಯ್ದು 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 ಸಾಕಾಗಿದೆ ನನಗೆ, ಕೃಷ್ಣನ ದರ್ಶನ ಮಾಡದ್ದೇ ದೊಡ್ಡ ಭಾಗ್ಯ. ಈ ಕಂಸನಿಗೆ ಮಾಲೆ ಮಾಡಿಕೊಡುವುದಕ್ಕೆ ನಾನು ಹುಟ್ಟಿದ್ದಲ್ಲ. ಮಥುರಾಕ್ಕೆ ಕೃಷ್ಣ ಬರ್ತಾನೆ ಅಂತ ಸುದ್ದಿ ಕೇಳಿ ನಾವು ಮಥುರಾದೊಳಗೆ ಹುಟ್ಟಿವಿ, ಅವತಾರ ಮಾಡೀವಿ. ಇವತ್ತು ಕೃಷ್ಣನ ದರ್ಶನವಾಗಿದೆ, ಇನ್ನೆಷ್ಟು ದಿವಸ ಇರ್ತಾನೆ ಈ ಕಂಸ, ಸತ್ತೇ ಹೋಗ್ತಾನೆ. ನಾವು ಕೃಷ್ಣನ ಸೇವೆಗಾಗೇ ಹುಟ್ಟಿದವರು, ಕೃಷ್ಣನಿಗೆ ಕೊಡಬೇಕು ಅಂತ ಅವನು ಮಾಲೆಗಳನ್ನು ಕೊಟ್ಟಿದ್ದಾನೆ. ಸೋಪಿ ಕೃಷ್ಣ ಕೇಳಿದ, ಏನು ಬೇಕೋ ವರ ಕೇಳಪ್ಪ ಕೊಡ್ತೀನಿ ಅಂತ. ಅವನೇನು ಕೇಳಬೇಕು? ಸೋಪಿ ವವ್ರೇ ಅಚಲಾಂ ಭಕ್ತಿಂ ತಸ್ಮಿನ್ನೇವಾಖಿಲಾತ್ಮನಿ ತದ್ಭಕ್ತೇಷು ಚ ಸೌಹಾರ್ದಂ ಭೂತೇಷು ಚ ದಯಾಂ ಪರಾಂ. ಎಲ್ಲ ಸಜ್ಜನರಲ್ಲಿ ದಯಾ, ಅರ್ಥಾತ್ ನನಗಿಂತಲೂ ಚಿಕ್ಕವರಾದ ಸಜ್ಜನರ ಮೇಲೆ ನನಗೆ ದಯ, ಮಧ್ಯಮರಲ್ಲಿ ಸ್ನೇಹ, ಉತ್ತಮರಲ್ಲಿ ಭಕ್ತಿ, ನಿನ್ನ ಪಾದಾರವಿಂದಗಳಲ್ಲಿ ಭಕ್ತಿ, ಇದೇ ನಾನು ಬೇಡುವವರ, ಇನ್ನೇನು ನನಗೆ ಕೊಡಬೇಡ ಅಂತ ನಿಷ್ಕಾಮವಾದಂತಹ ಭಕ್ತಿಯಿಂದ ಅವನು ಪ್ರಾರ್ಥನೆ ಮಾಡ್ತಾನೆ. ಅದನ್ನೂ ಕೊಟ್ಟ ಕೃಷ್ಣ. ಅದರ ಜೊತೆಗೆ ಅವನು ಕೇಳದೇ ಇದ್ದರೂ ಐಹಿಕ ಸಂಪತ್ತನ್ನೂ ಕೊಟ್ಟ. ನೋಡಿ, ಇದು ಒಂದೇ ಒಂದು ಮಾತು ಭಾಗವತ ನಮಗೆ ತಿಳಿಸ್ತದೆ. ನಮಗೆ ಗಾಬರಿ, ನಾವು ಕೇಳದೇ ಇದ್ರೆ ದೇವರಲ್ಲಿ ಮರೆತು ಬಿಡ್ತಾನೋ ಏನೋ. ಕೆಲವರು ನಮಸ್ಕಾರ ಮಾಡಿ ಏನೋ ಬೇಡ್ಕೊಳ್ತಾರೆ ದೇವರಿಗೆ, ಒಂಚೂರು ಮರೆತ್ರೆ ಹೊರಗೆ ಹೋದವ್ರು ಮತ್ತೆ ಒಳಗೆ ಬರ್ತಾರೆ. ಇದೊಂದು ಮರ್ತಿತ್ತು ಮೊನ್ನೆ ನೆನಪಿಡುವಂತ. ದೇವರಿಗೆ ನೀವೇನು ಹೇಳೋದಿದೆ? ಏನು ಹೇಳದೇ ಇದ್ರೂ ಅವನಿಗೆ ಗೊತ್ತು, ಅವನಿಗೆ ಸರ್ವಜ್ಞ. ಆದರೂ ದೇವರಿಗೆ ಬೇಡಬೇಕು ಅಂತೇ ದೇವರು ಹೇಳಿದ್ದಾನೆ. ಆದರೆ ಏನು ಬೇಡಬೇಕು ಅಂತ ಹೇಳಿದ್ದಾನೆ ಅಷ್ಟೇ ಬೇಡಬೇಕು. ಅವನು ಯಾವುದನ್ನು ಬೇಡಬಾರದು ಅಂತ ಹೇಳಿದ್ದಾನೆ ಅದನ್ನು ಬೇಡುವುದಲ್ಲ. ಇವನು ಇಷ್ಟೇ ಕೇಳಿದ, ಭಕ್ತಿ ಕೊಡು ಸಾಕಿನ್ನೇನು ಬೇಡ ಅಂತ. ಆದರೆ ದೇವರೇನು ಕೊಟ್ಟ? ಅದನ್ನು ಕೊಡೋದು ಕೊಟ್ಟು ಜೊತೆಗೆ ಶ್ರೀಯಂಚ ಅನ್ವಯವರ್ಧಿನೀಂ, ಅವನ ವಂಶ ಪರಂಪರೆಯಲ್ಲೇನೆ ಮುಂದೆ ಬರುವವರಿಗೆ ಉತ್ತಮವಾದ ಸಂಪತ್ತನ್ನು, ಕಾಂತಿಯನ್ನು, ಕೀರ್ತಿಯನ್ನು ಕೊಟ್ಟ, ಬಲವನ್ನು ಕೊಟ್ಟ, ಆಯುಷ್ಯವನ್ನು ಕೊಟ್ಟ, ಶ್ರೇಷ್ಠವಾಗಿರತಕ್ಕಂತಹ ಆರೋಗ್ಯ, ಎಲ್ಲ ಸಮೃದ್ಧಿಯನ್ನು ಅವನ ಇಡೀ ವಂಶಕ್ಕೆ ದೇವರು ಅನುಗ್ರಹ ಮಾಡಿ ಕೊಟ್ಟು ಹೋಗಿದ್ದಾನೆ. ಇದರ ಬಗ್ಗೆ ರಾಮಾಯಣದಲ್ಲಿ ಕಥೆ ಬರ್ತದೆ. ಶ್ವೇತ ಅಂತ ಒಬ್ಬ ರಾಜ ಯಜ್ಞ ಮಾಡ್ತಾ ಇದ್ದ. ಅನ್ನ ಇಲ್ಲದೆ ಯಜ್ಞ ಮಾಡ್ತಿದ್ದ. ಅನ್ನವಿಲ್ಲದೆ ಯಜ್ಞ ಮಾಡ್ತಾ ಇರುವುದು ದೊಡ್ಡ ತಪ್ಪು. ವಿಧಿಹೀನಂ ಅಸೃಷ್ಟಾನ್ನಂ ಮಂತ್ರಹೀನಂ ಅದಕ್ಷಿಣಂ ಶ್ರದ್ಧಾವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ದಕ್ಷಿಣ, ಅನ್ನದಾನ, ವಿಧಿಗಳು ಇವುಗಳಿಲ್ಲದ ಯಜ್ಞ ಅದು ತಾಮಸ ಯಜ್ಞ, ಮಾಡಬಾರದು ಅಂತ ಹೇಳಿದ್ದಾರೆ. ಅವನು ಮಾಡಿದ, ಬೇಕಾದಷ್ಟು ಯಜ್ಞ ಮಾಡಿದ, ಆದರೆ ಅನ್ನದಾನ ಮಾಡ್ತಾ ಇರಲಿಲ್ಲ. ಯಜ್ಞ ಮಾಡೋದು ಕೊಟ್ಟು ಕಳಿಸ್ಬಿಡೋದು ಎಲ್ಲರನ್ನು. ಯಜ್ಞ ನೋಡಿ ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಹೋಗ್ರಿ ಅಂತ ಹೇಳ್ಬಿಡೋದು ಅಷ್ಟೇ. ಊಟಕ್ಕೆ ಹಾಕ್ತಿರಲಿಲ್ಲ, ಏನಿಲ್ಲ.
ಅದರಿಂದ ಏನಾಯ್ತು ಅವನಿಗೆ ಅಂದರೆ, ಜನ್ಮಾಂತರದೊಳಗೆ ಹಸಿವು, ಅಖಂಡವಾಗಿ ಹಸಿವು. ಅನ್ನದಾನ ಮಾಡಲಿಲ್ಲ, ಅದರ ಪಾಪದಿಂದ ಅವನಿಗೆ ಅಖಂಡ ಹೊಟ್ಟೆಯಲ್ಲಿ ಹಸಿವು. ಹಸ್ತ ಜನರಿಗೆ ಹಸ್ತ ಹೊಟ್ಟೆಯಿಂದ ಹಾಗೇ ಕೊಟ್ಟು ಕಳಿಸಿದ್ದ, ಆ ಪಾಪ ಅವನನ್ನು ಬಿಡಲಿಲ್ಲ. ಒದ್ದಾಡ್ತಾ ಇದ್ದಾನೆ, ಹಸಿವೆ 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 ಅಂದರೆ ಎಷ್ಟರ ಮಟ್ಟಿಗೆ ದುರ್ದೈವ, ಅವನಿಗೆ ತಿನ್ಲಿಕ್ಕೇನು ಸಿಗ್ತಿರ್ಲಿಲ್ಲ, ಎಷ್ಟು ಕೊಟ್ಟರೂ ಸಾಕಾಗ್ತಿರ್ಲಿಲ್ಲ, ತಿನ್ಲಿಕ್ಕೇನು ಸಿಗ್ತಿರ್ಲಿಲ್ಲ. ಹತ್ತಿರದೊಳಗೆ ಯಾರೂ ತಿನ್ಲಿಕ್ಕೆ ಕೊಡಲಿಲ್ಲ ಅಂದರೆ ತನ್ನ ಮಾಂಸ ಕಚ್ಚಿ ತಿಂದು ತಾನು ಬದುಕುವ ಪ್ರಸಂಗ ಬರ್ತದೆ. ಕುರುವನ್ ಸ್ವಮಾಂಸೈಹಿ ಧಾತ್ರೋಕ್ತಃ, ತನ್ನ ಮಾಂಸನೇ ತಿಂದು ತಾನು ಬದುಕುವ ಪ್ರಸಂಗ ಬಂದಿದೆ. ಆ ದಯನೀಯ ಅವಸ್ಥೆಯೊಳಗೆ ಬ್ರಹ್ಮದೇವರಿಗೆ ಶರಣ ಹೋಗ್ತಾನೆ. ನೋಡಿದರು ಪಾಪ ಯಜ್ಞ ಅಂತೂ ಮಾಡಿದ್ದಾನೆ, ಸಾತ್ವಿಕ, ಆದರೆ ಮೂರ್ಖ, ಅನ್ನದಾನ ಮಾಡಲಿಲ್ಲ. ಇನ್ನಾದರೂ ಅವನಿಗೆ ಸದ್ಬುದ್ಧಿ ಬಂದು ಸನ್ಮಾರ್ಗ ಹಿಡಿಯಲಿ ಅಂತ ಬ್ರಹ್ಮದೇವರು ಒಂದು ಪ್ರಾಯಶ್ಚಿತ್ತ ಮಾಡಿಕೊ ಅಂತಾರೆ. ಏನು ಪ್ರಾಯಶ್ಚಿತ್ತ? ಏನಿಲ್ಲ, ಒಂದು ಸುಂದರವಾದಂತಹ ಸುಗಂಧಯುಕ್ತವಾದ ಹೂವುಗಳಿಂದ ಕೂಡಿದ ಮಾಲೆಯನ್ನು ರಾಮದೇವರಿಗೆ ಸಮರ್ಪಣೆ ಮಾಡು, ನಿನಗೆ ಎಲ್ಲ ಒಳ್ಳೆಯದಾಗ್ತದೆ ಅಂತ. ಆದರೆ ನೇರವಾಗಿ ನೀನು ಹೋಗಿ ರಾಮದೇವರಿಗೆ ಕೊಡಬೇಡ, ರಾಮದೇವರೆಲ್ಲರಿಗೂ ಭೇಟಿ ಕೊಡ್ತಾನೆ ದರ್ಬಾರದೊಳಗೆ, ನಾಯಿಗೂ ಭೇಟಿ ಕೊಟ್ಟನಂತೆ. ಆದರೆ ನೀನು ಇದನ್ನು ನೇರವಾಗಿ ರಾಮದೇವರಿಗೆ ಕೊಡಬೇಡ, ಅಗಸ್ತ್ಯ ಋಷಿಗಳಿಗೆ ಕೊಟ್ಬಿಡು ಅಂತ ಹೇಳಿದ. ಸರಿ ಅಂತ ಅಗಸ್ತ್ಯ ಋಷಿಗಳ ಕೈಯಲ್ಲಿ ಒಂದು ಒಳ್ಳೆ ಮಾಲೆಯನ್ನು ಮಾಡಿ ಪಾಪ ಕೊಟ್ಟ. ಅಗಸ್ತ್ಯ ಋಷಿಗಳು ಇದು ರಾಮದೇವರಿಗೆ ಕೊಟ್ಟರು. ರಾಮದೇವರು ಆ ಮಾಲೆಯನ್ನು ಧಾರಣ ಮಾಡಿದ್ದೇ ತಡ, ಇವನಿಗೆ ಎಲ್ಲ ವಿಧವಾದ ಹಸಿವೆಯ ಬಾಧೆ ಹೋಗಿದೆ, ಎಲ್ಲರಿದ್ದಂತೆ ಅವನು ಜೀವನವನ್ನು ಮಾಡ್ತಾ ಇದ್ದಾನೆ, ಸುಖವಾಗಿದ್ದಾನೆ ಅಂತ ಒಂದು ಕಥೆ ರಾಮಾಯಣದಲ್ಲಿ ಬರ್ತದೆ. ಶ್ರೀಮದಾಚಾರ್ಯರು ಅದನ್ನು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಯಾಕೆ ನೇರವಾಗಿ ರಾಮದೇವರಿಗೆ ಮಾಲೆ ಕೊಡೋದಕ್ಕೆ ಬೇಡ ಅಂದರು ಬ್ರಹ್ಮದೇವರು ಅಂದರೆ, ಕ್ಷುದಭಾವ ಮಾತ್ರ ಫಲದಂ ನ ಸಾಕ್ಷಾದ್ ರಾಘವೇರ್ಪಿತಂ ಕ್ಷುದಭಾವ ಮಾತ್ರ ಆಕಾಂಕ್ಷನ್ ಮಾಮಸೌ ಪರಿಪೃಚ್ಛತಿ. ಬ್ರಹ್ಮದೇವರಂದ್ರಂತೆ, ರಾಮದೇವರ ಕೊರಳಲ್ಲಿ ನೇರವಾಗಿ ಮಾಲೆಯನ್ನ ಹಾಕಿದರೆ ಇವನೇ ಅದು ನೇರವಾಗಿ ಮೋಕ್ಷವನ್ನೇ ಕೊಡ್ತದೆ, ಅಂತಹ ಮಹಾಫಲ ಅದಕ್ಕೆ. ಅಷ್ಟು ದೊಡ್ಡ ಯೋಗ್ಯತೆ ಇವನಿಗೆ ಇಲ್ಲ. ಇವನು ಅದನ್ನು ಕೇಳಿದ್ರೆ, ಮೋಕ್ಷನೇ ನನಗೆ ಬೇಕು ಅಂತ ಕೇಳಿದ್ರೆ ನಾನು ಹಾಗೆ ಹೇಳ್ತಿದ್ದೆ, ಹಸಿವೆ ಆಗಿದೆ ಹೊಟ್ಟೆ ತುಂಬಬೇಕು ಅಂತ ಕೇಳಿದ್ದಾನೆ. ಇಂತಹ ಸಣ್ಣ ಪುಟ್ಟ ಫಲಗಳಿಗೆ ನೇರವಾಗಿ ರಾಮದೇವರ ಕೊರಳಲ್ಲಿ ಮಾಲೆ ಹಾಕೋ ಭಾಗ್ಯ ಇವನಿಗೆ ಕೊಡೋದು ಬೇಡ, ಅಗಸ್ತ್ಯರ ದ್ವಾರ ಹೋಗಲಿ. ಯಾಕೆಂದರೆ ಅವೆರಡಕ್ಕೂ ನಾವು ತಾರತಮ್ಯ ಮಾಡಬೇಕಲ್ಲ. ನೇರವಾಗಿ ರಾಮದೇವರ ಕೊರಳಲ್ಲಿ ಹಾಕೋದಕ್ಕೂ ಇನ್ನೊಬ್ಬರಿಗೆ ಕೊಟ್ಟು ಅವರ ದ್ವಾರ ಹಾಕಿಸೋದಕ್ಕೂ ಒಂದು ತಾರತಮ್ಯ ಬೇಕಲ್ಲ. ಇವನು ನೇರವಾಗಿ ರಾಮದೇವರ ಕೊರಳಲ್ಲಿ ಹಾಕಿದರೂ ಬರೀ ಹಸಿವೆ ಹೋಗೋದಷ್ಟೇ ಫಲ ಆಗಿಬಿಟ್ರೆ ಆ ಪೂಜೆಗೆ, ಆ ಅರ್ಚನೆಗೆ ಮರ್ಯಾದೆ ಕಡಿಮೆ ಆಗ್ತದೆ. ಅದಕ್ಕೋಸ್ಕರವಾಗಿ ಇವನು ನೇರವಾಗಿ ಕೊಡುವುದು ಬೇಡ, ಇನ್ನೊಬ್ಬರ ದ್ವಾರ ಕೊಡಲಿ ಅಂತ ಬ್ರಹ್ಮದೇವರು ಹೇಳಿದರು ಅಂತ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ. ಇದರಿಂದ ನಾವು ತಿಳಿಯಬೇಕಾದದ್ದೇನು?
ದೇವರಿಗೆ ಭಕ್ತಿಯಿಂದ ಪುಷ್ಪಮಾಲೆಯನ್ನು ಸಮರ್ಪಣೆ ಮಾಡಿದರೆ ನಾವು ಮುಖ್ಯವಾಗಿ ದೇವರಿಗೆ ಕೇಳಬೇಕಾದದ್ದು ಭಕ್ತಿಯನ್ನೇ. ಆದರೆ ಅದರಿಂದ ಉತ್ತಮವಾದಂತಹ ಅನ್ನ, ಐಶ್ವರ್ಯ, ಸಂಪತ್ತು, ಭಾಗ್ಯ ಎಲ್ಲವೂ ದೊರಕುತ್ತದೆ ಎಂಬಂತಹ ಒಂದು ನೀತಿಯನ್ನು, ಕಥೆಯನ್ನು ನಾವು ಇಲ್ಲಿ ತಿಳಿಯಬಹುದು. ವಾದಿರಾಜರು ಅಲ್ಲಿ ಒಂದು ಮಾತು ಬರೀತಾರೆ ರಾಮಾಯಣದ ಸಂದರ್ಭದೊಳಗೆ ಟಿಪ್ಪಣಿ ಬರೆಯುವಾಗ. ಯಾಕೆ ಹೀಗೆ ಬ್ರಹ್ಮದೇವರು ವಿಚಾರ ಮಾಡಿದರು ಅಂದರೆ, ಕಾಮ್ಯ ಫಲಾಕಾಂಕ್ಷಿಣಃ ಕಾಮ್ಯ ಫಲಮೇವ ದೇಯಂ ನತು ಕೃಪಯಾಪಿ ಅಧಿಕಂ ಭೋಗ್ಯಂ ದೇಯಂ ಐಹಿಕ ಕಾಮನಾಯಾ ಕೃಪಾ ಪ್ರತಿಬಂಧಕತ್ವಾತ್, ಐಹಿಕ ಕಾಮನಾಯಾ ದೋಷತ್ವೇನ ಕೃಪಾ ಪ್ರತಿಬಂಧಕತ್ವಾತ್ ಅಂತ ವಾದಿರಾಜರಂತಾರೆ. ಅದರ ಅಭಿಪ್ರಾಯ, ಬ್ರಹ್ಮದೇವರಂದ್ರಂತೆ ಇವನು ಬರೀ ಹಸಿವೆ ಹೋಗಬೇಕು ಅಂತ ಕೇಳಿದಾಗ ಅಷ್ಟೇ ಕೊಡಬೇಕು ಇವನಿಗೆ, ಅದಕ್ಕೂ ಹೆಚ್ಚಿನ ಫಲ ಇವನಿಗೆ ಕೊಡಬಾರದು. ಏನೋ ಪಾಪ ಅವನು ಕೇಳಿದ ಸ್ವಲ್ಪ ಕೇಳಿದ್ರೆ ಏನಾಯಿತು, ನಾವು ಹೆಚ್ಚಿಗೆ ಕೊಡೋಣ ಅಂತ ದಯಾ ಮಾಡಬಾರದಂತೆ. ಯಾಕೆ ದಯಾ ಮಾಡಬಾರದು ಅಂದರೆ, ಐಹಿಕವಾದಂತಹ ಸುಖದ ಕಾಮನ ಅನ್ನೋದೊಂದು ದೋಷ, ಅದು ಶಾಸ್ತ್ರದಲ್ಲಿ ನಿಷಿದ್ಧವಾದಂತಹ ಕರ್ಮಗಳಂತೆ ತ್ಯಾಜ್ಯವಾದದ್ದು. ಅಂತಹ ದೋಷವನ್ನು ಇವನು ಮಾಡಿದಾಗ ಕೇಳಿದ್ದಾನೆ ಅನ್ನೋದಕ್ಕೆ ಎಷ್ಟೋ ಅಷ್ಟು ಕೊಡೋದೇ ಹೊರತು ಅದಕ್ಕೂ ಹೆಚ್ಚಿಗೆ ಕೊಡ್ಲಿಕ್ಕೆ ಹೋಗಬಾರದಂತೆ, ದಯಾ ಮಾಡಬಾರದಂತೆ. ದಯಾಕ್ಕೆ ಅದು ಪ್ರತಿಬಂಧಕ ಅಂತಾರೆ ವಾದಿರಾಜರು. ನೋಡಿ, ಅಂದರೆ ನಾವು ದೇವರಿಗೆ ಇದು ಬೇಕು ಅದು ಬೇಕು ಅಂತ ಕೇಳಿದರೆ ದೇವರೇನು ಕೊಡ್ತಾನಲ್ಲ, ಕೇಳ್ತಾನ ಮಹಾರಾಯ ಏನಾದರೂ ಒಂದು ಮುಖದ ಮೇಲೆ ಒಗೆದು ಕೊಳಸೋಣ ಅನ್ನೋದಕ್ಕೆ ಕೊಡ್ತಾನೆ ಹೊರತು ದಯಾ ಮಾಡಿ ಕೊಡೋದಿಲ್ಲ ಅಂತೆ. ಅದನ್ನು ನನಗೇನು ಬೇಡ, ನಿನ್ನ ಮೇಲೆ ಭಕ್ತಿ ಇದ್ರೆ ಸಾಕು ಅಂತ ನಾವು ಕೇಳಿದರೆ ಆವಾಗೇನು ದೇವರು ನಮಗೆ ಎಲ್ಲಾನೂ ಕೊಟ್ಟು ಕಳಿಸ್ತಾನಲ್ಲ, ಅದನ್ನು ಬಾ ಅಂತ ಕರೆದು ಪ್ರೀತಿಯಿಂದ ತಲೆಯ ಮೇಲೆ ಕೈಯಾಡಿಸಿ ಕೊಡ್ತಾನಂತೆ. ಕೊಡೋದು ಖರೆ, ಆದರೆ ಪ್ರೀತಿಯಿಂದ ಕೊಡುವುದು ಇದು. ಕೇಳಾನೆ ಶಾಸ್ತ್ರದೊಳಗೆ ಮತ್ತೆ ತಪಸ್ಸು ಮಾಡಿದರೆ, ಪಾರಾಯಣ ಮಾಡಿದರೆ, ಸತ್ಕರ್ಮಗಳನ್ನು ಮಾಡಿದರೆ ಫಲ ಕೊಡಬೇಕು ಅಂತ ನಾನೇ ಹೇಳಿ ನೀವು ಕೊಡಬೇಕಪ್ಪ, ಏನೋ ಕೇಳಿ ಕೊಟ್ಟು ಕಳಿಸೋಣ ಅಂತ ಕೊಟ್ಟು ಕಳಿಸ್ತಾನೆ, ಇಲ್ಲ ಅಂತಲ್ಲ. ಆದರೆ ಏನೂ ಕೇಳದೇ ಇದ್ದಾಗ ಎಷ್ಟು ಪ್ರೀತಿಯಿಂದ ಕೊಡ್ತಾನೋ ಅಷ್ಟು ಪ್ರೀತಿಯಿಂದ ದೇವರು ಕೊಡೋದಿಲ್ಲ ಎಂಬುದಾಗಿ ವಾದಿರಾಜರು ತಿಳಿಸ್ತಾರೆ. ಆ ಮಾತನ್ನು ನಾವಿಲ್ಲಿ ಸ್ಮರಣೆಗೆ ತಂದುಕೊಳ್ಳಬೇಕು. ಅದಕ್ಕೆ ಈ ಭಕ್ತ ವಿಷ್ಣುವಿನ ದಾಸ ಈ ಸುಧಾಮ ಸಾಕ್ಷಿಯಾಗಿದ್ದಾನೆ. ಮುಂದೆ ಕುಬ್ಜ ತ್ರಿವಕ್ರ ಭೇಟಿಯಾಗ್ತಾ ಇದ್ದಾಳೆ. ಗಂಧವನ್ನು ಹಿಡಿದುಕೊಂಡು ನಾನಾ ವಿಧವಾದಂತಹ ಅಲಂಕಾರಗಳಿಗೆ ಉಪಯುಕ್ತವಾದ ಬಣ್ಣ ಬಣ್ಣದ ಗಂಧಗಳನ್ನು ಹಿಡಿದುಕೊಂಡು ಹೊರಟಿದ್ದಾಳೆ. ಅವಳಿಗೆ ಕೇಳಿದ ಗಂಧ ಕೊಡು ಅಂತ ಅವಳೂ ಇದೇ ಮಾತಂತಾಳೆ, ನಿಮ್ಮಿಬ್ಬರನ್ನು ಬಿಟ್ಟರೆ ಜಗತ್ತಿನೊಳಗೆ ಯಾರಿದಕ್ಕೆ ಪಾತ್ರರಿದ್ದಾರೆ? ಗಂಧದ್ವಾರಾಂ ದುರಾಧರ್ಷಾಂ ನಿತ್ಯಪುಷ್ಟಾಂ ಕರೀಷಿಣೀಂ, ಅಂತಹ ಗಂಧದ್ವಾರಳಾದ ಲಕ್ಷ್ಮಿ ದ್ವಾರದೊಳಗೆ ಬಂದಾಗೇನೆ ಯಾವಳ ಗಂಧ ಬರ್ತದೆ, ಯಾರು ವಾಸ ಮಾಡುವ ಮನೆಯ ದ್ವಾರವೂ ಗಂಧಯುಕ್ತವಾಗಿದೆ. ಅಂತಹ ಮಹಾಲಕ್ಷ್ಮಿಯ ಪತಿ ನೀನು ಗಂಧವನ್ನು ಹಚ್ಚಿಕೊಳ್ಳದೆ ಇನ್ಯಾರು ಹಚ್ಚಿಕೊಳ್ಬೇಕು? ಜಗತ್ತಿನೊಳಗಿರುವ ನಾನಾ ವಿಧವಾದ ಪುಷ್ಪಗಳಿಗೆ, ಚಂದನಕ್ಕೆ ಗಂಧವನ್ನು ಕೊಟ್ಟವನೇ ನೀನು, ಸೃಷ್ಟಿ ಮಾಡಿದವನೇ ನೀನು. ಅಂತಹ ನಿನಗೆ ಗಂಧ ಸಲ್ಲದೆ ಇನ್ಯಾರಿಗೆ ಸಲ್ಲಬೇಕು?
ಪಕ್ಕದೊಳಗೆ ಎರಡು ಗಿಡಗಳಿರ್ತದೆ, ಒಂದು ಚಂದನದ ಗಿಡ ಇರ್ತದೆ, ಇನ್ನೊಂದು ಯಾವುದೋ ಜಾಲಿ ಗಿಡ ಇರ್ತದೆ. ಇದಕ್ಕೆ ಭಾರೀ ಗಂಧ, ಅದಕ್ಕೇನಿಲ್ಲ. ಎರಡೂ ಒಂದೇ ಮಣ್ಣಿನಿಂದ ಹುಟ್ಟಿದ್ದು. ಒಂದರೊಳಗೆ ಈ ಗಂಧ ಬಂತ ಹೇಗೆ, ಇನ್ನೊಂದರೊಳಗೆ ಯಾಕೆ ಬರಲಿಲ್ಲ? ಪುಣ್ಯೋ ಗಂಧ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸೌ. ಆ ಸುಂದರವಾದ ಸುಗಂಧವಾದ ನಾನಾ ವಿಧವಾದ ಗಿಡಗಳನ್ನು, ಪುಷ್ಪಗಳನ್ನು, ಇನ್ನನೇಕ ವಿಧವಾದ ಸುಗಂಧ ದ್ರವ್ಯಗಳನ್ನು ಜಗತ್ತಿನೊಳಗೆ ಸೃಷ್ಟಿ ಮಾಡಿ ಗಂಧದ ಅನುಭವವನ್ನು ಬರುವಂತೆ ಮಾಡಿದಂತಹ ಮಹಾನುಭಾವನೇ ನೀನು. ನಿನಗೆ ಗಂಧ ಸಿಗದೆ ಇನ್ಯಾರಿಗೆ ಸಿಗಬೇಕು ಅಂತಾಳವಳು. ಆದ್ದರಿಂದ ನೀನು ಅತ್ಯಂತ ಯೋಗ್ಯ, ನಿನಗೇ ನಾನು ಗಂಧವನ್ನು ಕೊಡ್ತೇನೆ ಅಂತ ಗಂಧವನ್ನು ಸಮರ್ಪಣೆ ಮಾಡ್ತಾ ಇದ್ದಾಳೆ. ಬಲರಾಮದೇವರು ಅವರು ಶೇಷದೇವರ ಅವತಾರ, ಇಡೀ ಭೂಮಿಯನ್ನೇ ತಲೆಯ ಮೇಲೆ ಹೊತ್ತುಕೊಂಡು ಇದ್ದಂಥವರು. ಅಂಥವರಿಗೆ ಕೊಡದೆ ಇನ್ಯಾರಿಗೆ ಗಂಧ ಕೊಡಬೇಕು ನಾನು? ಹಣ್ಣು ಬುಟ್ಟಿ ತಗೊಂಡು ಬರ್ತಾನೆ, ಮೈಲುಗಟ್ಟಲೆ ನಡೆದು ನಡೆದು ಅಚಣಿಯಿಂದ ಸತ್ತಿಯವರೆಗೆ ತಲೆಯ ಮೇಲೆ ಹೊತ್ತುಕೊಂಡು ಬರ್ತಾನೆ ಒಂದು ಮಾವಿನ ಹಣ್ಣಿನ ಬುಟ್ಟಿಯನ್ನು, ಮನೆಗೆ ತಂದು ಇಳಿಸ್ತಾನೆ, ನಿಮಗೆ ಕೊಡಬೇಕು ಅಂತ. ನನಗೊಂದು ಕೊಡ್ತೀರೇನು ಅಂತ ಕೇಳ್ತಾನೆ. ಹೇ, ನಿನಗೆ ಯಾಕೆ ಕೊಡ್ತಾರೆ ಹೋಗು ಅಂತ ಬೈದು ಕಳಿಸ್ತೀರೇನು? ಹಂಗೆ ಅನ್ಲಿಕ್ಕೆ ಮನಸ್ಸರೇ ಬರ್ತದೆ ನಿಮಗೆ. ಅಲ್ಲಿಂದ ಇಲ್ಲಿ ತನಕ ಹೊತ್ಕೊಂಡು ಬಂದಾನ ಪಾಪ, ಒಂದು ಹಣ್ಣು ಕೇಳಿದರೆ ಕೊಟ್ಟರೆ ನಮ್ದೇನು ಗಂಟು ಹೋಗ್ತದೆ, ಒಂದು ಬಿಟ್ಟು 10 ಹಣ್ಣು ತಗೋಪ ಅಂತ ಕೊಡ್ತೀರೋ ಇಲ್ಲೋ ಅಂಥವರೇ ಇದ್ದೀರು ಪಾಪ ನೀವೆಲ್ಲ, ಕೊಟ್ಟೇ ಕೊಡ್ತೀರಿ. ಹಾಗೆ ಅಚಣಿಯಿಂದ ಸತ್ತಿ ತನಕ ಬರೋದಲ್ಲ, ಸೃಷ್ಟಿ ಆದಾಗಿನಿಂದ ಪ್ರಳಯ ಕಾಲ ಆಗೋವರೆಗೆ ಇಡೀ ಭೂಮಿಯನ್ನೇ ತಲೆ ಮೇಲೆ ಹೊತ್ಕೊಂಡು ನಿಂತಾನ ಪಾಪ ಶೇಷದೇವರು. ನಿನ್ನೆ ಅಲ್ಲ, ಇವತ್ತಲ್ಲ, ಮೊನ್ನೆ ಅಲ್ಲ, ಅಷ್ಟು ದಿವಸ ಇಡೀ ಭೂಮಿಯನ್ನೇ ತಲೆಯ ಮೇಲೆ ಹೊತ್ತುಕೊಂಡು ಎಲ್ಲ ಗಿಡ, ಎಲ್ಲ ಮರ, ಎಲ್ಲ ಹೂವು, ಎಲ್ಲ ಹಣ್ಣು ಯಾರ ತಲೆ ಮೇಲೆ ಬೆಳೀತಾವೆ ಅಂಥವರಿಗೆ ನನಗೊಂಚೂರು ಗಂಧ ಕೊಡು ಅಂತ ಕೇಳಿದರೆ ಶೇಷದೇವರು ಬಲರಾಮದೇವರು ಗಂಧ ಕೊಡೋದಿಲ್ಲ ಅಂದರೆ ನಾನೆಲ್ಲಿ ಹೋಗಲಿ ಇಂದ್ಲವಳು ತ್ರಿವಕ್ರ. ಈ ಕೃಷ್ಣನಿಗೆ, ಈ ಬಲರಾಮನಿಗೆ ಗಂಧವನ್ನು ಕೊಟ್ಟು ನಾನು ಧನ್ಯಳಾಗ್ತೇನೆ ಅಂತ ಸಮರ್ಪಣೆ ಮಾಡ್ತಾ ಇದ್ದಾಳೆ. ಅವಳು ಭಕ್ತಿಯಿಂದ ಸಮರ್ಪಣೆ ಮಾಡಿದ್ದೇ ತಳ ವಕ್ರಳ ಮೂರು ಭಾಗದೊಳಗೆ ದೇಹದೊಳಗೆ ವಕ್ರತೆ ಇತ್ತವಳಿಗೆ. ಜಗತ್ತೇ ನೋಡಿದ್ದಿಲ್ಲ ಪಾಪ, ಯಾವಾಗಲೂ ಬಗ್ಗಿ ನೆಲ ಒಂದೇ ಕಾಣಿಸಿತ್ತವಳಿಗೆ, ಮೇಲಿನ ಸೌಂದರ್ಯನೇ ನೋಡಲಿಲ್ಲ ಅವಳು ಜನ್ಮದೊಳಗೆ. ಅಂಥವಳನ್ನು ಅವಳ ಕಾಲಿನ ಮೇಲೆ ತನ್ನ ಕಾಲಿಟ್ಟ, ಅವಳ ಗದ್ದಕ್ಕೆ ತನ್ನ ಕೈ ಹಚ್ಚಿ ಮೇಲೆ ಎತ್ತಿದ್ದಾನೆ ಕೃಷ್ಣ. ಸುಮ್ಮನೆ ಹಿಂಗೆ ಎತ್ತಿದರೆ ಸಾಕು, ಉತ್ತಮ ಸ್ವರೂಪಿಣಿಯಾಗಿದ್ದಾಳೆ, ಒಳ್ಳೆ ತೇಜಸ್ವಿನಿಯಾಗಿ ತರುಣಿಯಾಗಿ ಅವಳು ತಯಾರಾಗಿದ್ದಾಳೆ. ಜಗತ್ತನ್ನೆಲ್ಲ ನೋಡಿದ್ದಾಳೆ. ಮೊದಲು ಬಾರಿ ಒಬ್ಬ ಪುರುಷನ ಸೌಂದರ್ಯವನ್ನು ಕಂಡಿದ್ದು ಅದು ಪುರುಷೋತ್ತಮನ ಸೌಂದರ್ಯವೇ ಮೊದಲಿಗೆ ಕಂಡದ್ದವಳಿಗೆ. ನೋಡಿ ಆ ಪರಮಾತ್ಮನ ಸೌಂದರ್ಯಕ್ಕೆ ಮೋಹಿತಳಾಗಿದ್ದಾಳೆ. ಭಗವಂತನ ಜೊತೆಗೆ ಮದುವೆಯಾಗಬೇಕು ಅಂತ ಅಪೇಕ್ಷೆ ಪಟ್ಟಿದ್ದಾಳೆ. ಕೃಷ್ಣ ಪರಮಾತ್ಮ ಅವಳಿಗೂ ಅದೇ ಉತ್ತರ ಹೇಳಿದ, ನಾನು ಬಂದದ್ದು ಕಂಸ ಸಂಹಾರಕ್ಕೆ, ಆ ಕೆಲಸ ಆದಮೇಲೆ ನಿನ್ನ ಮನೆಗೆ ಬರ್ತೇನೆ ಅಂತ. ಇವಳು ಯಾರು ಅಂದರೆ, ಇವಳೊಬ್ಬ ಪಿಂಗಲ ಅನ್ನುವ ಹೆಸರಿನ ಒಬ್ಬ ವೇಶ್ಯಾಸ್ತ್ರೀ ಪೂರ್ವಜನ್ಮದೊಳಗೆ.
ಪಶ್ಚಾತ್ತಾಪವಾಗಿ ತನ್ನ ವೃತ್ತಿಯ ಬಗ್ಗೆ ಬಹಳ ದೊಡ್ಡ ತಪಸ್ಸನ್ನು ಮಾಡ್ತಾಳೆ. ಸಂತಂ ಸಮೀಪೇ ರಮಣಂ ರತಿಪ್ರದಂ ವಿತ್ತಪ್ರದಂ ನಿತ್ಯಮಿಮಂ ವಿಹಾಯ ಅಕಾಮದಂ ದುಃಖ ಭಯಾತಿ ಶೋಕ ಮೋಹಪ್ರದಂ ತುಚ್ಛಮಹಂ ಭಜೇಜ್ಞ. ನಾನೆಂತಹ ಮೂರ್ಖಳು, ದುರ್ಜನರ ಸಂಪರ್ಕದಿಂದ ನನ್ನ ಜೀವನವನ್ನು ಹಾಳು ಮಾಡಿಕೊಳ್ತಾ ಇದ್ದೇನೆ. ನನಗೆ ಸುಖ ಕೊಡತಕ್ಕಂತಹ ವ್ಯಕ್ತಿ ನನ್ನ ಹೃದಯದೊಳಗೇ ಇದ್ದಾನಲ್ಲ. ಅನಂತ ಸೌಂದರ್ಯದಿಂದ ಕೂಡಿದ ಭಗವಂತ, ಅನಂತ ಸಂಪತ್ತನ್ನು ಕೊಡುವ ಭಗವಂತ, ಕೊನೆಗೆ ಮೋಕ್ಷವನ್ನೇ ಕೊಡುವ ಪರಮಾತ್ಮ ನನ್ನೊಳಗೇ ಇದ್ದಾಗ ನಾನ್ಯಾಕೆ ಈ ಪರಪುರುಷರ ಅಪೇಕ್ಷೆಯನ್ನು ಮಾಡಬೇಕು ಅಂತ ಜಗತ್ತನ್ನೇ ಬಿಟ್ಟು ವಿರಕ್ತಳಾಗಿ ತಪಸ್ಸು ಮಾಡಿ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಲಕ್ಷ್ಮೀದೇವಿಯ ಸನ್ನಿಧಾನವನ್ನು ತನ್ನಲ್ಲಿ ಪಡೆದುಕೊಳ್ತಾಳೆ. ಇಲ್ಲದೇ ಇದ್ದರೆ ದೇವರನ್ನು ಅಪೇಕ್ಷೆ ಮಾಡೋ ಹಾಗೇ ಇಲ್ಲ. ಲಕ್ಷ್ಮೀದೇವಿಯ ಸನ್ನಿಧಾನ, ಲಕ್ಷ್ಮೀದೇವಿಯ ಆವೇಶ ಅವಳಲ್ಲಿ ವಿಶೇಷವಾಗಿ ಬರ್ತದೆ. ಅಂತಹ ಲಕ್ಷ್ಮೀದೇವಿಯ ಆವೇಶದಿಂದ ಕೂಡಿದ ಪಿಂಗಲ ಎಂಬ ಒಬ್ಬ ಸ್ತ್ರೀ, ಅವಳೇ ಈಗ ತ್ರಿವಕ್ರ ಆಗಿ ಹುಟ್ಟಿರ್ತಾಳೆ. ಜನ್ಮಾಂತರದಲ್ಲಿ ಮಾಡಿದ ತನ್ನ ತಪ್ಪಿಗೋ ಏನೋ ಅನ್ನುವಂತೆ ಪ್ರಾಯಶ್ಚಿತ್ತವನ್ನು ಅನುಭವಿಸಿ ಶುದ್ಧಳಾಗಿ ಲಕ್ಷ್ಮೀದೇವಿಯ ಸನ್ನಿಧಾನದಿಂದ ತಯಾರಾಗಿರ್ತಾಳೆ. ಅವಳನ್ನು ಪರಮಾತ್ಮ ಮದುವೆಯಾಗಿ ಅವಳಲ್ಲಿ ವಿಶೋಕ ಎಂಬ ಒಬ್ಬ ಮಗನನ್ನು ಪಡೆಯುತ್ತಾನೆ ದೇವರು. ಆ ವಿಶೋಕ ನಾರದರ ಶಿಷ್ಯ. ಅವನು 100 ಕೋಟಿ ಶ್ಲೋಕಗಳ ಸಮಗ್ರವಾದ ಪಂಚರಾತ್ರವನ್ನು ಅಧ್ಯಯನ ಮಾಡ್ತಾನೆ ನಾರದರಲ್ಲಿ. ಆ ವಿಶೋಕನೇ ಭೀಮಸೇನ ದೇವರ ರಥಕ್ಕೆ ಸಾರಥಿಯಾಗ್ತಾನೆ ಮುಂದೆ, ಕೃಷ್ಣನ ಮಗ ಅವನು. ಅಂತಹ ಒಂದು ದೊಡ್ಡ ಭಾಗ್ಯವನ್ನು ಈ ತ್ರಿವಕ್ರ ಅನ್ನುವ ಹೆಣ್ಣಿಗೆ ದೇವರು ಕೊಟ್ಟಿದ್ದಾನೆ. ಗಂಧವನ್ನು ಸಮರ್ಪಣೆ ಮಾಡಿದ್ದಕ್ಕೆ, ಭಕ್ತಿಯಿಂದ ಗಂಧವನ್ನು ಸಮರ್ಪಣೆ ಮಾಡಿ. ತ್ರಿವಕ್ರರಂತೂ ನೀವ್ಯಾರಿಲ್ಲ, ಆದರೆ ಬೆನ್ನೋವು, ಟೊಂಕ ನೋವು, ಕಾಲು ನೋವು, ಕೈ ನೋವು, ಸಂಧಿವಾತ ಎಲ್ಲ ಹೋಗ್ತದೆ. ಚೆಂದಾಗಿ ಗಂಧ ತೆಗೆದು ದೇವರಿಗೆ ಸಮರ್ಪಣೆ ಮಾಡಿರಿ. ಯಾವುದೋ ಅಂಗಡಿಯಿಂದ ತಂದು ಕಲಿಸಿ ಹಚ್ಚಬೇಡ್ರಿ. ಮತ್ತೆ ಮನೆಯೊಳಗೆ ಗಂಧ ತೆಗೆದು ಭಕ್ತಿಯಿಂದ ದೇವರಿಗೆ ಸಮರ್ಪಣೆ ಮಾಡಿರಿ. ಒಂದೊಂದಕ್ಕೆ ಎಷ್ಟು ಮಹಿಮೆ ಇದೆ ನೋಡಿ. ಒಂದು ಮಾಲೆಯನ್ನು ಸಮರ್ಪಣೆ ಮಾಡಿದರೆ ಎಂತಹ ಶ್ರೇಷ್ಠವಾದಂತಹ ಅನ್ನದ ಲಾಭ, ಗಂಧವನ್ನು ಸಮರ್ಪಣೆ ಮಾಡಿದರೆ ಎಂತಹ ಶ್ರೇಷ್ಠವಾದಂತಹ ಸೌಂದರ್ಯ, ರೂಪ, ಆಯುಷ್ಯ, ಕಾಂತಿ, ಭಗವಂತನ ಪ್ರಾಪ್ತಿಯೇ ಮುಖ್ಯವಾದ ಲಾಭ. ಹೀಗೆ ಲೌಕಿಕ ಲಾಭಗಳೆಲ್ಲವೂ ಇದೆ. ಮುಖ್ಯವಾಗಿ ಜ್ಞಾನಭಕ್ತಿ ವೈರಾಗ್ಯಗಳ ಲಾಭವಿದೆ ಎಂಬುದಾಗಿ ಶಾಸ್ತ್ರ ತಿಳಿಸ್ತಾ ಇದೆ. ಅದಾದ ಮೇಲೆ ಪರಮಾತ್ಮ ಮುಂದೆ ಬರ್ತಾ ಇದ್ದಾನೆ. ಅಲ್ಲಿ ಧನುಷ್ಯವನ್ನು ಇಟ್ಟಂತಹ ಸ್ಥಳಕ್ಕೆ ಬಂದಿದ್ದಾರೆ. ಧನುಷ್ಯವನ್ನು ಪರಮಾತ್ಮ ಬಂದದ್ದೇ ಬಂದು ಎಡಗೈಯಿಂದ ಎತ್ತಾನೆ. ಎತ್ತಿ ಕಬ್ಬಿನ ದಂಡವನ್ನು ಮುರಿದಂತೆ ಮುರಿದು ಎಸೆದು ಬಿಟ್ಟಿದ್ದಾನೆ. ಭಾರೀ ಘೋರವಾದಂತಹ ಶಬ್ದ ಇಡೀ ಊರು ತುಂಬೆಲ್ಲ ಆಗಿದೆ. ಕಂಸನ ಎದೆ ಸೀಳಿದ ಹಾಗೆ ಆಗ್ತಾ ಇದೆ.
ತನ್ನ ಮೃತ್ಯು ಹತ್ತಿರ ಬಂತು ಅಂತ ತಿಳಿದ ಅವನು. ಮೃತ್ಯುಯ ದೇವತೆಯ ಶಬ್ದವೇ ಇದು ಅಂತನಿಸುವ ಹಾಗೆ ಅವನಿಗೆ ಅನಿಸಿದೆ. ಅದರ ಸುತ್ತಲೂ ಅದನ್ನು ರಕ್ಷಣೆ ಮಾಡುವುದಕ್ಕೆ ನಿಂತಂಥವರೆಲ್ಲ ಕೃಷ್ಣನನ್ನು ಸಂಹಾರ ಮಾಡುವುದಕ್ಕೆ ಬಂದರೆ ಅವರೆಲ್ಲರನ್ನೂ ಅದೇ ಮುರಿದ ಧನುಷ್ಯದ ಎರಡು ತುಂಡುಗಳಿಂದ ಬಂದ ಎಲ್ಲ ಆ ರಕ್ಷಕರನ್ನು ಸಂಹಾರ ಮಾಡಿಬಿಟ್ಟಿದ್ದಾನೆ. ಇದನ್ನು ನೋಡಿ ಎಲ್ಲರೂ ಗಾಬರಿಯಾಗಿದ್ದಾರೆ. ಉಳಿದವರೆಲ್ಲರಿಗೂ ಸಂತೋಷ, ಊರಿನ ಜನರಿಗೆ. ಕಂಸನಿಗೆ ಮಾತ್ರ ರಾತ್ರಿ ಎಲ್ಲ ದುಃಖವಾಗ್ತಾ ಇದೆ, ನಿದ್ರೆ ಹತ್ತಿಲ್ಲ, ವಿಚಾರ ಮಾಡ್ತಾ ಇದ್ದಾನೆ ಏನಾಗುತ್ತೋ ಏನೋ ಅಂತ. ಮೊನ್ನೆ ಹೇಳಿದ್ನಲ್ಲ, ಹೇಗೆ ಪ್ರತೀಕ್ಷೆಯೊಳಗೆ ನೆನಪಿನೊಳಗಿರೋ ಆನಂದ ವರ್ತಮಾನದೊಳಗಿಲ್ಲ ಅಂತ, ಅದರಂತೆ ದುಃಖವೂ ಅಷ್ಟೇ. ಸಾವಿನೊಳಗೆ ಏನು ದುಃಖ ಇದೆ, ಇದೆ. 100 ಚೇಳು 1000 ಚೇಳು ಕಡದಷ್ಟು ದುಃಖ ಒಂದೇ ಹೊತ್ತಿಗಾಗ್ತದಂತೆ ಸಾಯೋ ಹೊತ್ತಿಗೆ ಇರ್ಬೋದು. ಆದರೂ ಅದೊಂದು ಸ್ವಲ್ಪ ಹೊತ್ತಿರ್ತದೆ, ಸತ್ತು ಹೋಗ್ಬಿಡ್ತಾನೆ ಆಮೇಲೆ. ಆದರೆ ಸಾವು ಬರ್ತದೆ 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 ಎಂದಾಗೇನು ದುಃಖ ಇರ್ತದೆ ನೋಡ್ರಿ, ಆ ದುಃಖ ಭಾರಿ ಇರ್ತದೆ. ಅದು ಯಾಕಂದ್ರೆ ಎಷ್ಟೋ ದಿವಸ ಇರ್ತದೆ ಅದು. ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ ಮೇಲೆ ದಿವಸ ಸಾಯ್ತಿರ್ತಾನೆ ಅವನು, ಒಂದೇ ದಿವಸ ಸಾಯುವುದಿಲ್ಲ. ಹೇಳದೇ ಇದ್ದರೆ ಅವನು ಒಂದೇ ಸಲ ಸಾಯ್ತಾನೆ. ಇವಾಗ ಕ್ಯಾನ್ಸರ್ ಆಗಿದೆ, ನಿನ್ನ 6 ತಿಂಗಳಿಗೆ ಸಾಯ್ತಿ ಅಂತ ಡಾಕ್ಟರ್ ಹೇಳ್ತಾರೆ ನೋಡ್ರಿ, ಅವನು 6 ತಿಂಗಳು ಪ್ರತಿ ಕ್ಷಣಕ್ಕೂ ಸಾಯ್ತಿರ್ತಾನೆ. ಹಾಗೆ ಕಂಸನಿಗೆ ಒಮ್ಮೆ ಕೊಲ್ಲೋದು ಬೇಡ ಅಂತ ದೇವರು ಒಂದೊಂದೇ ಒಂದೊಂದೇ ಹೆದರಿಕೆಯನ್ನು ಹುಟ್ಟಿಸ್ತಾ ಇದ್ದಾನೆ. ಅವನನ್ನು ದಿವಸ ಸಾಯಲಿ ಅಂತ, ಕ್ಷಣ ಕ್ಷಣಕ್ಕೆ ಸಾಯಲಿ, ಅಷ್ಟು ದುಃಖ ಅನುಭವಿಸಿ ಕೊನೆಗೆ ಅವನನ್ನು ಕೊಲ್ಲೋಣ ಅಂತ ರಾತ್ರಿ ವಿಚಿತ್ರ ಸ್ವಪ್ನಗಳನ್ನು ಕಾಣ್ತಾ ಇದ್ದಾನೆ. ಗಾಬರಿ ಆಗಬೇಡ್ರಿ ಮತ್ತೆ. ಅದರ್ಶನಂ ಸ್ವಶಿರಸಃ, ಕನ್ನಡಿ ಮುಂದೆ ಕೆಲವು ರಾತ್ರಿ, ಕೆಲವು ಹಗಲಿನೊಳಗೆ ಸುಮ್ಮನೆ ಏನೋ ವಿಚಾರ ಮಾಡ್ತಾ ಮಾಡ್ತಾ ಹೀಗೆ ತಾನು ಓಡಾಡಿದರೆ ತನ್ನ ಕುತ್ತಿಗೆನೇ ಕಾಣಿಸುವಲ್ತು ಕನ್ನಡಿಯೊಳಗೆ. ಅದು ಬಹಳ ದೊಡ್ಡ ಅಪಶಕುನ ಅದು. ಕುತ್ತಿಗೆ ಕಾಣಿಸ್ತಾ ಇಲ್ಲ. ಮಂಗಗಳು, ಹಂದಿಗಳು, ಕರಿ ಹಲ್ಲಿನ ಕರಿ ಮನುಷ್ಯ ಕಾಣಿಸ್ತಾ ಇದ್ದಾನೆ. ಚಂದ್ರ ನಕ್ಷತ್ರಗಳು ಎಲ್ಲ ಎರಡೆರಡು ಕಾಣಿಸ್ತಾ ಇದೆ. ತನ್ನ ನೆರಳಿನೊಳಗೆ ಛಿದ್ರ ಕಾಣಿಸ್ತಾ ಇದೆ. ಕಿವಿ ಮುಚ್ಚಿಕೊಂಡ್ರೆ ಒಳಗೇನೋ ಒಂದು ಶಬ್ದ ಕೇಳಿಸ್ತಿರ್ತದೆ. ಮನುಷ್ಯ ಆರೋಗ್ಯವಂತನಾದಾಗ ಆ ಶಬ್ದನೇ ಕೇಳಿಸೋದು ನಿಂತು ಹೋಯಿತು. ಗಿಡಗಳೆಲ್ಲ ಬಂಗಾರದ ಬಣ್ಣದ ಗಿಡಗಳು ಅಂತ ಅನಿಸ್ತಾ ಇವೆ. ತಾನು ನಡೆದರೆ ತನ್ನ ಹೆಜ್ಜೆಯ ಗುರುತು ಕೆಸರಿನೊಳಗೆ ಕಾಣಿಸ್ಬೇಕಲ್ಲ, ತಾನು ನಡೆದಿದ್ದೇ ಕಾಣಿಸ್ತಾ ಇಲ್ಲ. ಇನ್ಮೇಲೆ ನಿನ್ನ ಹೆಜ್ಜೆ ಬಹಳ ದಿವಸ ಇರೋದಿಲ್ಲ ಭೂಮಿಯಲ್ಲಿ ಅನ್ನೋದರ ಸಂಕೇತ ಅದು. ಸ್ವಪ್ನದಲ್ಲಿ ಪ್ರೇತದ ಜೊತೆಗೆ ಆಲಿಂಗನ ಮಾಡಿಕೊಂಡಂತೆ, ಕತ್ತೆಯ ಮೇಲೆ ಕುಳಿತಂತೆ, ಕಮಲದ ದೇಟುಗಳನ್ನು ತಿಂದಂತೆ, ಕೆಂಪು ಬಣ್ಣದ ಹೂವುಗಳನ್ನು ಹಾಕಿಕೊಂಡಂತೆ, ಎಣ್ಣೆ ಹಚ್ಚಿಕೊಂಡು ದಿಗಂಬರನಾಗಿ ದಕ್ಷಿಣ ದಿಕ್ಕಿಗೆ ಕತ್ತೆಯ ಮೇಲೆ ಕುಳಿತುಕೊಂಡು ಶಂಖವಾದ್ಯ ಮಾಡಿ ಹೊರಟಂತೆ, ಹೀಗೆಲ್ಲ ಕಾಣಿಸ್ತಾ ಇದೆ. ಇನ್ನು ಸಾಯೋದು ನಿಶ್ಚಿತ ಅಂತ ಇದು ಯಾವುದೂ ಕೂಡ ಭಾಗವತ ಹೇಳಿದ್ರೊಳಗೆ ಒಂದೂ ಕೂಡ ಬರೇ ಕಥೆಯಲ್ಲ, ಇದೆಲ್ಲವೂ ಉಪನಿಷತ್ತಿನೊಳಗೆ, ಐತರೇಯ ಉಪನಿಷತ್ತು ಹೇಳುವ ಮಾತಿದು. ಮರಣ ಸಮೀಪಿಸಿದ ವ್ಯಕ್ತಿಗೆ ಆಗುವ ಚಿಹ್ನಗಳೇನು ಅಂತ ಐತರೇಯ ಉಪನಿಷತ್ತು ಹೇಳ್ತದೆ. ಸದೃಷ್ಟಾಂತೋ ಹಿ ಭಾರತೆ, ಸದೃಷ್ಟಾಂತೋ ಹಿ ಭಾಗವತೆ ಅಂತ ಹೇಳಿದ ಹಾಗೆ ಆ ವೇದಗಳಲ್ಲಿ ಹೇಳಿದ ಸೂಚನೆಗಳನ್ನೇ ಕಂಸನಲ್ಲಿ ದೃಷ್ಟಾಂತಪೂರ್ವಕವಾಗಿ ಭಾಗವತ ಹೇಳ್ತಾ ಇದೆ ಅಷ್ಟೆ.
ಗಾಬರಿಯಾಗಿದ್ದಾನೆ. ಈ ರೀತಿಯಾಗಿ ಗಾಬರಿ ಆದರೂ ಕೂಡ ಅದನ್ನು ತೋರಿಸಿಕೊಳ್ಳದೆ ಮಾರನೇ ದಿವಸ ರಂಗಮಂಚವನ್ನು ನಿರ್ಮಾಣ ಮಾಡಿದ್ದಾರೆ. ಆ ಚಾಣೂರ ಮುಷ್ಟಿಕ ಇಬ್ಬರನ್ನೂ ಕೂಡ, ಅವರಿಬ್ಬರೂ ಕೂಡ ಚಾಣೂರನೂ ರುದ್ರದೇವರ ವರದಿಂದ ಅವಧ್ಯನಾಗಿರತಕ್ಕಂಥವನೇ, ಮಹಾಬಲಿಷ್ಠನಾಗಿರತಕ್ಕಂಥವನು. ಅವರಿಬ್ಬರನ್ನು ಕೂಡ ಕರೆದು ನಿಲ್ಲಿಸಿದ್ದಾರೆ. ಅವನು ಹೇಳ್ತಾ ಇದ್ದಾನೆ, ರಾಜರ ಆಜ್ಞೆಯನ್ನು ಪಾಲನೆ ಮಾಡಬೇಕು. ರಾಜರೊಳಗೆ ಎಲ್ಲ ವಿಧವಾಗಿರತಕ್ಕಂತಹ ದೇವತೆಗಳ ಸನ್ನಿಧಾನ ಇರ್ತದೆ. ನಾನೂ ಒಬ್ಬ ರಾಜನ ಕಿಂಕರ, ನೀನೂ ಒಬ್ಬ ರಾಜನ ಕಿಂಕರ, ನಾವಿಬ್ಬರೂ ಸೇರಿ ಮಲ್ಲ ಯುದ್ಧವಾಡೋಣ ಅಂತ ದೊಡ್ಡ ಉಪನ್ಯಾಸ ಮಾಡಿದ್ದಾನೆ ಚಾಣೂರ. ಮಾಡು, ಇನ್ನೆರಡು ದಿವಸ ಮಾಡ್ತೀವಿ ಮಗನೇ, ಇದೇ ಕೊನೆಯ ಉಪನ್ಯಾಸ ಹೊಡಿ ಅಂತ ಹೇಳಿದ ಕೃಷ್ಣ. ಬೇಕಾದಷ್ಟು ಕಂಸನ ವರ್ಣನೆ ಮಾಡಿದ ಅವನು. ಅದನ್ನೆಲ್ಲ ಕೇಳಿ ಕೃಷ್ಣ ಪರಮಾತ್ಮ ಅಲ್ಲಿ ನಿಂತಿದ್ದಾನೆ. ನಿಂತರೆ ಹೇಗೆ ಕಾಣಿಸಿದ ಅಂತ ಭಾಗವತಕಾರರಂತಾರೆ. ಮಲ್ಲಾನಾಮಶ ನಿರ್ನೃಣಾಂ ನರವರ ಸ್ತ್ರೀಣಾಂ ಸ್ಮರೋ ಮೂರ್ತಿಮಾನ್ ಗೋಪಾನಂ ಸ್ವಜನೋ ಸತಾಂ ಕ್ಷಿತಿಭೃತಾಂ ಶಾಸ್ತಾ ಸ್ವಪಿತ್ರೋ ಶಿಶುಃ ಮೃತ್ಯುರ್ಭೋಜಪತೇರ್ವಿಧಾತೃವಿಹಿತಸ್ತತ್ವಂ ಪರಂ ಯೋಗಿನಾಂ ವೃಷ್ಣೀನಂಚ ಗತಿಃ ಸದೈವ ಸುಶುಭೆ ರಂಗೇಚ್ಯುತಃ ಸಾಗ್ರಜಃ. ದೊಡ್ಡದಾಗಿರತಕ್ಕಂತಹ ವಜ್ರಾಯುಧ ಬಂದು ತಮ್ಮ ಮೇಲೆ ಬೀಳ್ತಾ ಇದೆ ಇನ್ನು ಮೇಲೆ ಅಂತನ್ನೋ ಹಾಗೆ ಆ ಮಲ್ಲರಿಗೆ ಅನಿಸ್ತಾ ಇದೆ. ಶ್ರೇಷ್ಠನಾದ ಒಬ್ಬ ಪುರುಷೋತ್ತಮ ನಿಂತಿದ್ದಾನೆ ಅಂತ ಸಾಮಾನ್ಯ ಜನರು ತಿಳಿದಿದ್ದಾರೆ. ಮನ್ಮಥನೇ ತೆಳಗಿಳಿದಿದ್ದಾನೆ ಅಂತ ಸ್ತ್ರೀಯರು ಅನ್ಕೊಳ್ತಾ ಇದ್ದಾರೆ. ನಮ್ಮ ಹುಡುಗ ನಿಂತಿದ್ದಾನೆ ಅಂತ ಗೋಪಾಲಕರಂತಾರೆ. ನಮ್ಮ ಕೂಸು ನಿಂತಿದೆ ಅಂತ ವಸುದೇವ ದೇವಕಿಯರು ಅರ್ಥಾತ್ ನಂದ ಯಶೋದಯರಂತ ಇದ್ದಾರೆ. ನನ್ನ ಮೃತ್ಯು ಬಂದಿದೆ ಅಂತ ಕಂಸ ನೋಡ್ತಾ ಇದ್ದಾನೆ. ನಾವು ಅಖಂಡವಾಗಿ ಧ್ಯಾನ ಮಾಡುವ ಪಾಠ ಪ್ರವಚನಗಳಲ್ಲಿ ಯಾವನ ತತ್ವವನ್ನು ತಿಳಿತೇವೆ ಅಂತಹ ತತ್ವ ಸರ್ವೋತ್ತಮ ವಸ್ತು ನಮ್ಮ ಕಣ್ಣೆದುರಿಗಿದೆ ಅಂತ ಜ್ಞಾನಿಗಳು ನೋಡ್ತಾ ಇದ್ದಾರೆ. ಇನ್ನುಳಿದ ಬಾಂಧವರು ನಮಗೆ ಇವನೇ ಗತಿ ದೈವ ಅಂತ ಕಾಣ್ತಾ ಇದ್ದಾರೆ. ಹಾಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಭಗವಂತ ಅಲ್ಲಿ ಕಾಣ್ತಾ ಇದ್ದಾನೆ. ಎಲ್ಲರೂ ಕಣ್ಣು ಪುಳುಕಿಸದೆ ನೋಡ್ತಾ ಇದ್ದಾರೆ. ಆ ರೀತಿಯಾಗಿ ಭಗವಂತ ಎಲ್ಲರಿಗೂ ಸಂತೋಷವನ್ನು ಕೊಡ್ತಾ ಕೆಲವರಿಗೆ ಗಾಬರಿಯನ್ನು ಉಂಟು ಮಾಡ್ತಾ ಪರಮಾತ್ಮ ಅಲ್ಲಿ ನಿಂತಿದ್ದಾನೆ. ಆ ವಿಧವಾಗಿ ಭಗವಂತ ಅಲ್ಲಿ ನಿಂತು ಯುದ್ಧವನ್ನು ಪ್ರಾರಂಭ ಮಾಡಿದ್ದಾರೆ, ಮಲ್ಲ ಯುದ್ಧವನ್ನು. ಆ ಮಲ್ಲ ಯುದ್ಧ ಪ್ರಾರಂಭಕ್ಕಿಂತಲೂ ಮೊದಲಿಗೆ ಒಳಗೆ ಪ್ರವೇಶ ಮಾಡುವಾಗಲೇ ಕುವಲೆಯ ಆನೆಯನ್ನು ಸಂಹಾರ ಮಾಡ್ತಾರೆ. ಆನೆ ಮಾವುತ ಇಬ್ಬರಿಗೂ ರುದ್ರದೇವರ ವರ. ಅವರಿಬ್ಬರೂ ಅವಧ್ಯರಾಗಬೇಕು ಅಂತ ರುದ್ರದೇವರ ವರ ಇತ್ತು. ಆ ಮಾವುತನನ್ನೂ ಸಂಹಾರ ಮಾಡಿದ್ದಾರೆ, ಆನೆಯನ್ನೂ ಸಂಹಾರ ಮಾಡಿದ್ದಾನೆ ಪರಮಾತ್ಮ. ಸಂಹಾರವನ್ನು ಮಾಡಿ ಒಳಗೆ ಹೋಗ್ತಾ ಇದ್ದಾನೆ. ಚಾಣೂರನನ್ನು ಕೃಷ್ಣ, ಮುಷ್ಟಿಕನನ್ನು ಬಲರಾಮ ಇಬ್ಬರೂ ಸೇರಿ ಭಾರೀ ವಿಚಿತ್ರವಾದ ಯುದ್ಧವನ್ನು ಆಡ್ತಿದ್ದಾರೆ. ಸುಮ್ಮನೆ ಹೋಗಿ ಹಿಡಿದು ಕೊಂದು ಬಿಡ್ಬೋದಾಗಿತ್ತು. ಹುಂಬತನದಿಂದ ಕೊಂದಿದ್ದೇವೆ ಅಂತ ತಿಳಿಯಬಾರದು. ನಮಗೂ ಮಲ್ಲ ಯುದ್ಧದ ರೀತಿಗಳು ಗೊತ್ತಿವೆ ಅಂತ ತೋರಿಸ್ಬೇಕಾಗಿತ್ತು ಕೃಷ್ಣನಿಗೆ, ಬಲರಾಮನಿಗೆ. ಅದರೊಳಗೆ 8, 16, 32 ನಾನಾ ತರಹದ ಪ್ರಭೇದಗಳಿವೆ. ಆ ಎಲ್ಲ ತರಹದ ಆಟಗಳನ್ನು ಆಡ್ತಾ ಇದ್ದಾರೆ.
ಹೀಗೆ ಮೊಳಕೈಗಳನ್ನು ಮಾತ್ರ ಹಚ್ಚಿ ಯುದ್ಧಾಡೋದು, ಉಳಿದ್ಯಾವುದೂ ದೇಹ ಹತ್ತಬಾರ್ದು ಒಬ್ಬರೊಬ್ಬರಿಗೆ. ಅರತ್ನಿ ಅಂತಾರೆ. ಬರೇ ಮೊಳಕಾಲುಗಳನ್ನು ಮಾತ್ರ ಹಚ್ಚಿ ಒಬ್ಬರನ್ನು ಒಬ್ಬರು ಒತ್ತಬೇಕು. ಬರೇ ಎದೆಯಿಂದ, ಬರೇ ಕೈಯಿಂದ, ಬರೇ ಭುಜದಿಂದ, ಹೀಗೆ ವಿಚಿತ್ರವಾದ ಬರೇ ಒಂದು ಕೈಯನ್ನು ಹಿಡಿದು ತಿರುಗಿಸೋದು, ಹೀಗೆ ಬೇರೆ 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 ತರಹದ ಆಟಗಳಲ್ಲಿ ಎಲ್ಲದರೊಳಗೂ ಅವರನ್ನು ಸೋಲಿಸಿ ಕೊನೆಗೂ ಪರಮಾತ್ಮ ಅವನನ್ನು ಮೇಲೆ ಎತ್ತಿ ಕೆಳಗೆ ಪ್ರಹಾರ ಮಾಡಿ ಅವನನ್ನು ಪುಡಿ ಪುಡಿ ಮಾಡಿ ಒಗೆದಿದ್ದಾನೆ. ಇವನೂ ಕೂಡ ತನ್ನ ಕೈಯಿಂದ ಹೊಡೆದು ಬಲರಾಮ ಆ ಮುಷ್ಟಿಕನನ್ನು ಸಂಹಾರ ಮಾಡಿ ಒಗೆದಿದ್ದಾನೆ. ಇಬ್ಬರೂ ಸತ್ತು ಹೋಗಿದ್ದಾರೆ. 20 ಅಕ್ಷೌಹಿಣಿ ಸೈನ್ಯ, ಎಲ್ಲರಿಗೂ ಅವಧ್ಯರಾಗಬೇಕು ಅಂತ ರುದ್ರದೇವರ ವರ. ಅಂತಹ 20 ಅಕ್ಷೌಹಿಣಿ ಸೈನ್ಯ ಹಿಂದೆ ಬೆನ್ನಹತ್ತಿ ಬಂದಿದೆ ಇವರಿಬ್ಬರೂ ಸತ್ತ ಮೇಲೆ. ಅವರೆಲ್ಲರನ್ನೂ ಕೃಷ್ಣ ಬಲರಾಮರು ಸಂಹಾರ ಮಾಡಿದ್ದಾರೆ. ಆಗ ಕಂಸನಿಗೆ ಅಧೈರ್ಯ ಬಂದಿದೆ, ಒದರ್ತಾ ಇದ್ದಾನೆ. ಈ ಹುಡುಗರನ್ನು ಹೊರಗೆ ಹಾಕ್ರಿ, ವಸುದೇವ ದೇವಕಿಯರನ್ನು ಕೊಂದು ಬಿಡ್ರಿ, ನಂದ ಯಶೋದೆಯರನ್ನು ಕೊಲ್ರಿ, ಇವರನ್ನೆಲ್ಲ ಗೋಪಾಲಕರನ್ನು ಹಿಡಿದು ಜೈಲಿಗೆ ಹಾಕ್ರಿ, ಏನೇನೋ ಆಕ್ರೋಶ ಮಾಡಿಕೊಳ್ತಾ ಇದ್ದಾನೆ. ಯಾರು ಕೇಳ್ತಾರೆ? ಅವನು ಮಾತಾಡ್ತಾ ಆಡ್ತಾ ಇರುವಾಗ ಕೃಷ್ಣ ನಿಂತಲ್ಲಿಂದೇನೆ ಹಾರಿದ್ದಾನೆ ಮಂಚಕ್ಕೆ. ಮಂಚಸ್ಥಂ ಮಾತುಲಂ ಕಂಸಂ ಮೂರ್ಧ್ನಿ ಸಂಗೃಹ್ಯ ಮಾಧವ. ಎಡಗೈಯಿಂದ ಕೂದಲ ಹಿಡಿದಿದ್ದಾನೆ, ಬಲಗೈಯಿಂದ ಕುತ್ತಿಗೆಗೆ ಒಂದ್ಸಲ ಜೋರಾಗಿ ಹೊಡೆದರೆ ಕಿರೀಟ ಕೆಳಗುರುಳಿದೆ, ಕೂದಲ ಬಟ್ಟೆ ಎಲ್ಲವೂ ಅಸ್ತವ್ಯಸ್ತವಾಗಿದೆ. ಅವನು ಒದ್ದಾಡ್ತಾ ಇದ್ದಾನೆ ಕಂಸ. ಎಲ್ಲರೂ ಹಾಹಾಕಾರ ಮಾಡ್ತಾ ಇದ್ದಾರೆ. ಅಷ್ಟರೊಳಗೆ ಪರಮಾತ್ಮ ಅವನ ಪ್ರಾಣವನ್ನೇ ಹೀರಿ ಭೂಮಿಯಲ್ಲಿ ಹಾಕಿ ಸಂಹಾರ ಮಾಡ್ತಾ ಇದ್ದಾನೆ. ಆ ಸಂದರ್ಭದೊಳಗೆ ಕಂಸನ ಸಂಹಾರ ಆಯಿತು. ಆದರೆ ಆ ಕಂಸನಿಗೆ ದೇವರು ಸದ್ಗತಿಯನ್ನು ಕೊಟ್ಟ ಎಂಬುದಾಗಿ ಭಾಗವತ ಹೇಳ್ತದೆ. ಎಷ್ಟೇ ಅಪರಾಧ ಮಾಡಲಿ, ಏನಿದ್ರೂ ತಮ್ಮ ಸೋದರ ಮಾಮ ಅನ್ನೋದಕ್ಕೆ ಸದ್ಗತಿ ಕೊಟ್ಟ ಅಂತ ತಿಳಿದುಕೊಳ್ಳಬೇಡ್ರಿ. ಕಂಸನಿಗೆ ಸದ್ಗತಿ ಕೊಟ್ಟಿಲ್ಲ, ಅವನು ಕಾಲನೇಮಿ. ಆ ಕಂಸನಿಗೂ ದುರ್ಗತಿಯಾಯಿತು. ಕಂಸನ ಅನುಚರರು ಹಿಂದೆ ಯಾರ್ಯಾರು ಸತ್ತಿದ್ದಾರೆ ಪೂತನಾದಿಗಳು, ಅವರೆಲ್ಲರಿಗೂ ದುರ್ಗತಿಯೇ ತಮಸ್ಸೇ ಆದದ್ದು. ಕಂಸನೊಳಗಿರುವ ಒಬ್ಬ ಸುಜೀವ ಭೃಗು ಋಷಿಗಳು ಮತ್ತು ಸಾಕ್ಷಾತ್ ವಾಯುದೇವರೇ ಕಂಸನೊಳಗಿದ್ದರು. ಯಾಕೆ? ನೀವು ಮೊನ್ನೆ ತಿಳಿದಿದ್ದೀರಿ. ಕಂಸ ದುಷ್ಟ ಕೆಲಸ ಮಾಡಿದ ಅಂತ ಒಂದು, ಆದರೆ ದೇವರ ಸೋದರ ಮಾವ ಅನ್ನೋದು ಹೌದು. ದೇವರ ಬಳಗ ಆಗಬೇಕಾದರೆ ಅದು ಅಸುರರಾಗಲಿಕ್ಕೆ ಸಾಧ್ಯ ಇಲ್ಲ. ಅಸುರರಿಗೆ ದೇವರ ಬಾಂಧವ್ಯ ಹೇಗೆ? ಹಾಗಾದರೆ ಅಸುರರಿಗೆ ದೇವರ ಬಾಂಧವ್ಯ ಬೇಡ, ಆ ದೇವರ ಬಾಂಧವ್ಯದ ಸೌಭಾಗ್ಯ ನಮಗಿರಲಿ ಅಂತ ದೇವತೆಗಳು ಅದನ್ನು ಅನುಭವಿಸ್ತಾರೆ. ಅದು ವಾಯುದೇವರು ಮತ್ತು ಭೃಗುಋಷಿಗಳು ಒಳಗಿದ್ದು ಅನುಭವಿಸಿದವರು. ಹೀಗಾಗಿ ಆ ವಾಯುದೇವರಿಗೆ, ಭೃಗುಋಷಿಗಳಿಗೆ ದೇವರು ಅನುಗ್ರಹ ಮಾಡಿದ. ಕಾಲನೇಮಿಗೆ ಮಾತ್ರ ಅಂಧನ್ ತಮಸ್ಸನ್ನೇ ಕೊಟ್ಟ. ಬ್ರಹ್ಮದೇವರ ವರ ಇತ್ತು ಅವನಿಗೆ, ರುದ್ರದೇವರ ವರ ಇತ್ತು, ಆದರೂ ಅವನಿಗೆ ತಮಸ್ಸು ಕೊಟ್ಟ ದೇವರು. ಇದರಿಂದ ಏನು ತೋರಿಸ್ತಾನೆ? ನನ್ನ ಸರ್ವೋತ್ತಮತ್ವವನ್ನು ತಿಳಿಯದೆ ಇತರ ದೇವತೆಗಳಲ್ಲಿ ಎಷ್ಟೇ ಭಕ್ತಿ ಮಾಡಲಿ, ವರ ಪಡೆಯಲಿ, ಅನುಗ್ರಹ ಪಡೆಯಲಿ, ದಾಸರಾಗಲಿ, ಅವನಿಗೆ ಸದ್ಗತಿ ಇಲ್ಲ, ಅವನಿಗೆ ತಮಸ್ಸು ನಿಶ್ಚಿತ. ನನ್ನಲ್ಲಿ ಭಕ್ತಿ ಮಾಡಿ ಅವರಲ್ಲಿಯೂ ಭಕ್ತಿ ಮಾಡಿದರೆ ಅವಶ್ಯವಾಗಿ ಉದ್ಧಾರ ಮಾಡ್ತೇನೆ ಎಂಬುದಾಗಿ ಪರಮಾತ್ಮ ಈ ಕಥೆಯಿಂದ ತಿಳಿಸ್ತಾನೆ ಅಂತ ಶ್ರೀಮದಾಚಾರ್ಯ.
ಈ ಕಥೆಯಿಂದ ತಿಳಿಸ್ತಾರೆ ಎಂಬುದಾಗಿ ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಇದನ್ನು ಮಾಡಿದ್ದೇ ತಡ, ಕಂಸನನ್ನು ಕೊಂದಿದ್ದೇ ತಡ, ಕೃಷ್ಣ ಪರಮಾತ್ಮ ಆ ಕಂಸನನ್ನು ಕೊಂದ ಕಾರಣಕ್ಕೆ ಸಂತುಷ್ಟರಾದ ಜನರಿಂದ ಜಯ ಜಯ ಜಯಕಾರವನ್ನು ಹಾಕಿಸಿಕೊಳ್ಳೋದಕ್ಕೆ, ಪಟಾಕಿ ಹಾರಿಸಿಕೊಳ್ಳೋದಕ್ಕೆ ಅಲ್ಲಿ ನಿಂದಿರಲಿಲ್ಲ ಕೃಷ್ಣ. ಕೃಷ್ಣ ಪರಮಾತ್ಮ ತತ್ಕ್ಷಣಕ್ಕೆ ಹೊರಟದ್ದು ಕಾರಾಗೃಹಕ್ಕೆ. ತನ್ನ ತಂದೆ ತಾಯಿಗಳ ಬಂಧನವನ್ನು ಮೋಚನೆ ಮಾಡಿದ, ಗಟ್ಟಿಯಾಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ. ನೋಡಿದ್ದೇ ಇಲ್ಲ ಅವರು ಕೃಷ್ಣನ ಪಾಪ. ಸಣ್ಣ ಕೂಸಿದ್ದಾಗ ಒಯ್ದು ಬಿಟ್ಟು ಬಂದವರು ಇದೇ ನೋಡ್ತಾ ಇದ್ದಾರೆ. ಕೃಷ್ಣ ಪರಮಾತ್ಮ ತನ್ನ ಬಂಧನವನ್ನು ಬಿಡಿಸಿ ಅವರಿಬ್ಬರಿಗೆ ನಮಸ್ಕಾರ ಮಾಡಿದ್ದಾನೆ. ಅತ್ಯಂತ ಪ್ರೀತಿಯಿಂದ ಅವರು ಆಲಿಂಗನ ಮಾಡಿಕೊಳ್ತಾ ಇದ್ದಾರೆ. ಹೀಗೆ ಎಲ್ಲ ವಿಧರಾದ ದುಷ್ಟರನ್ನು, ದುರ್ಜನರನ್ನು ಸಂಹಾರ ಮಾಡಿ, ದುಷ್ಟಶಕ್ತಿಗಳನ್ನು ನಾಶ ಮಾಡಿ ಪರಮಾತ್ಮ ಮಾಲೆಯನ್ನು ಕೊಟ್ಟು, ಗಂಧವನ್ನು ಕೊಟ್ಟು ತನ್ನ ಸೇವೆಯನ್ನು ಮಾಡಿದಂತಹ ಭಗವದ್ಭಕ್ತರಿಗೆ ಅನುಗ್ರಹವನ್ನು ಮಾಡಿ ಕೊನೆಗೂ ತನ್ನ ತಂದೆ ತಾಯಿಗಳ ಪಾದಗಳಿಗೆ ಎರಗಿ ಅವರ ಜೊತೆಗೆ ಆಲಿಂಗನವನ್ನು ಮಾಡಿಕೊಂಡು ಸಂತೋಷ ನೀಡಿದ್ದಾನೆ ಎಂಬ ಕಥೆಯನ್ನು ತಿಳಿಸ್ತಾ ಇದ್ದಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.